ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹಾರ್ಟ್ ಬೀಟ್ Kannada ಯೂಟ್ಯೂಬ್ ಚಾನಲ್ಗೆ ನಿಮ್ಮನ್ನು ಸ್ವಾಗತ ಬಯಸ್ತೇನೆ. ನನ್ನ ಒಂದು ಚಾನೆಲ್ನ ಉದ್ದೇಶ ಸಾಮಾಜಿಕ ಅಭಿವೃದ್ಧಿಗಾಗಿ ಮತ್ತು ಆರೋಗ್ಯವಂತ ಸಮಾಜಕ್ಕಾಗಿ. ಇವತ್ತು ಆರೋಗ್ಯಕರ ವಿಷಯವಾಗಿ ಮಾತಾಡೋಣ. ಚಳಿಗಾಲದಲ್ಲಿ ಪೇಷಂಟ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತ ಅನ್ನೋ ವಿಚಾರ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಚಳಿಗಾಲದಲ್ಲಿ ಅಷ್ಟೇ ಅಂತಲ್ಲ ಕಣ್ರಿ, ಯಾವಾಗ ಬೇಕಾದ್ರೂ ಯಾವ ಟೈಮಲ್ಲಿ ಬೇಕಾದ್ರೂ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಆದ್ರೆ ಚಳಿಗಾಲದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ಬೇಕು ನಾವು. ಯಾಕಂತೀರಾ, ತುಂಬಾ ಚಳಿಗೆ ತುಂಬಾ ಚಳಿಗೆ ಮೈ ನಡುಗ್ತಿರುತ್ತಲ್ಲ, ಅವಾಗ ಹಾರ್ಟ್ ಅಲ್ಲಿ ರಕ್ತ ಸಂಚಲನ ಕೂಡ ಏರುಪೇರು ಆಗ್ಬೋದು. ಯಾಕಂದ್ರೆ ತುಂಬಾ ಹಾರ್ಟ್ ತಣ್ಣಗಾದ್ರೆ ನರನಾಡಿಗಳಲ್ಲಿ ರಕ್ತ ಸಂಚಲನೆ ಏರುಪೇರು ಆಗ್ಬೋದು. ಅದು ನಾರ್ಮಲ್ ವ್ಯಕ್ತಿನೇ ಆಗಿರ್ಲಿ, ಹಾರ್ಟ್ ಪೇಷಂಟೇ ಆಗಿರ್ಲಿ, ಸ್ಪೆಷಲಿ ಹಾರ್ಟ್ ಪೇಷಂಟ್ ತುಂಬಾ ಜಾಗರೂಕತೆಯಿಂದ ಇರ್ಬೇಕು. ಈ ಚಳಿಗಾಲದಲ್ಲಿ ಸ್ವೆಟರ್ ಎಲ್ಲ ಹಾಕೊಂಡಿರ್ಬೇಕು. ತಲೆಗೆ ಅಂದ್ರೆ ಕಿವಿಗೆ ಟೋಪಿ, ಚಳಿ ಹೋಗದಿರೋ ತರ, ಗಾಳಿ ಹೋಗದಿರೋ ತರ ಕಿವಿಗೆ ಟೋಪಿ ಹಾಕೊಂಡಿರ್ಬೇಕು. ಮತ್ತೆ ಮನೆಯಲ್ಲಿ ಬರಗಾಲಲ್ಲಿ ಓಡಾಡಬಾರ್ದು. ಮತ್ತೆ ಅವರು ನೈಟ್ ಬೇಗ ಮಲ್ಕೊಳ್ಳಿ ಅಥವಾ ಲೇಟ್ ಆಗಿ ಮಲ್ಕೊಳ್ಳಿ, ಬೆಚ್ಚಗಿರ್ಬೇಕು. ಬೆಳಗ್ಗೆ ಬೇಗ ಏಳಿ ಅಥವಾ ಲೇಟ್ ಆಗಿ ಏಳಿ, ಬೆಚ್ಚಗಿರ್ಬೇಕು. ಮನೆಯಲ್ಲಿ ಬರಿಗಾಲಲ್ಲಿ ಓಡಾಡಬಾರ್ದು, ತಣ್ಣೀರು ಕುಡಿಬಾರ್ದು, ಕೊಟ್ಟಿರೋ ಟ್ಯಾಬ್ಲೆಟ್ ಕರೆಕ್ಟ್ ಟೈಮಿಗೆ ತಗೋಬೇಕು. Sugar patient, B P patient ತುಂಬಾ ಜಾಗರೂಕತೆಯಿಂದ ಇರಬೇಕು. ನಾರ್ಮಲ್ ಇರೋರ್ಗೇನು ಕೂಡ ತಪ್ಪಿದಲ್ಲ, ನಾನು ಪರ್ಫೆಕ್ಟ್ ಇದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಗಳೆಯುವಂತಿಲ್ಲ. ಯಾಕಂದ್ರೆ ಸಡನ್ ಆಗಿ ಒಬ್ಬೊಬ್ರಿಗೆ ಸ್ವಲ್ಪ ಚಳಿ ಇದ್ರೆ ಕೂಡ ಮೈ ತುಂಬಾ ನಡುಗುತ್ತೆ, ಅಂತವ್ರಿಗೆ ಎದೆ ನೋವು ಆಗ್ಬೋದು. ಯಾಕಂದ್ರೆ ರಕ್ತ ಸಂಚಲನೆ ತುಂಬಾ ಕೂಲ್ ಆಗಿರುತ್ತೆ ಹಾರ್ಟ್. ಅವಾಗ ಚಳಿಗಾಲದಲ್ಲಿ ರಕ್ತ ಸಂಚಲನ ಏರುಪೇರು ಆಗ್ಬೋದು. ಚಳಿಗಾಲದಲ್ಲಿ ಬರೀ ಶರ್ಟ್ ಮೇಲೆ ಬೈಕ್ ಓಡಿಸೋರಿಗೆ ತುಂಬಾ ಜಾಗೃತೆಯಿಂದ ಇರ್ಬೇಕು. ಯಾಕಂದ್ರೆ ಚಳಿ ಮೈ ಸೇರ್ಕೊಂಡ್ಬಿಡುತ್ತೆ, ತುಂಬಾ ದೇಹ ನಡುಗುತ್ತೆ. ಸೊ ಚಳಿಗಾಲ ಇರೋದ್ರಿಂದ ಜರ್ನಿ ಮಾಡೋರು ಸ್ವೆಟರ್ ಹಾಕಿ, ಕ್ಯಾಪ್ ಹಾಕಿ, ಆಮೇಲೆ ಬಿಸಿ ನೀರು ಕುಡೀರಿ. ಆಮೇಲೆ ಹಾರ್ಟ್ ಪೇಷಂಟ್ಗಳು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಕೊಟ್ಟಿರ್ತಕ್ಕಂಥ ಟ್ಯಾಬ್ಲೆಟ್ಸ್ ಕರೆಕ್ಟ್ ಟೈಮಿಗೆ ತಗೊಳ್ಳಿ. ಒಂದ್ ವೇಳೆ ಡಾಕ್ಟರ್ ಹಾಸ್ಪಿಟಲ್ ಬರಕ್ ಹೇಳಿರೋ ದಿನ ಏನಾದ್ರೂ ನಿಮ್ಗೆ ಡೇಟ್ ಬಂದ್ರೆ ಅಂತ ಟೈಮಲ್ಲಿ ಬೆಳಗ್ಗೆ ಬೇಗ ಎದ್ದು ಹೋಗ್ಬೇಕಂತ ಏನಿಲ್ಲ, ಹೋಗೋ ಟೈಮಲ್ಲಿ ಹೋಗ್ಬೋದು. ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಹೋಗ್ಬೋದು ನೀವು ಹಾಸ್ಪಿಟ್ಲಿಗೆ. ಈ ವಿಷಯ ಯಾಕೆ ಹೇಳ್ತೀನಿ ಅಂದ್ರೆ, ಬಿಸಿಲು ಬಿದ್ದಾಗ ಬಿಸಿಲು ಬಂದಾಗ ಹೋಗ್ಬೋದು. ತುಂಬಾ ಚಳಿ ಒಳಗಡೆ ಆ ಸ್ವೆಟರ್ ಇಲ್ದೇನೆ ಆ ಹೋಗ್ಬೇಕು ಅಂತ ಏನಿಲ್ಲ, ಅನಾಹುತ ಆಗ್ತಿರ್ತವೆ. ಮತ್ತೆ ಹಾರ್ಟ್ ಪೇಷಂಟ್ ಬೈಕ್ ಎಲ್ಲ ಓಡಿಸ್ಬಾರ್ದು. ಚಳಿಗಾಲದಲ್ಲಂತೂ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಬೈಕ್ ಓಡಿಸೋದಾಗ್ಲಿ, ಬೇರೆ ಬೇರೆ ವಾಹನಗಳು ಓಡಿಸೋದಾಗ್ಲಿ ಮಾಡ್ಬಾರ್ದು. ಸೊ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಅನಾಹುತಗಳು ನನ್ನ ಕಣ್ಮುಂದೆ ಆಗಿದ್ದಾವೆ. ಹಾರ್ಟ್ ಪೇಷಂಟ್ ಇದ್ರು ಕೂಡ ಅವರು ಅಂಜಿಯೋಗ್ರಾಮ್ ಮಾಡ್ಕೊಂಡು ಪಿ ಡಿ ಸಿ ಅಂದ್ರೆ ಸ್ಟಂಟ್ ಹಾಕೊಂಡು ಟ್ರೀಟ್ಮೆಂಟ್ ತಗೊಳ್ತಿರೋ ಪೇಷಂಟ್ಗೆ ಮತ್ತೆ ಹಾರ್ಟ್ ಅಟ್ಯಾಕ್ ಆಗಿದೆ. ಯಾಕಂದ್ರೆ ಚಳಿಗಾಲದಲ್ಲಿ ಅವರು ನೆಗ್ಲೆಕ್ಟ್ ಮಾಡಿರ್ತಾರೆ. ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಟ್ಯಾಬ್ಲೆಟ್ ಯಾವಾಗಂದ್ರೆ ಅವಾಗ ತಗೊಳ್ಳೋದು, ಚಳಿಗಾಲ ಇದ್ದಾಗ ಸ್ವೆಟರ್ ಹಾಕೊಳ್ದೇನೆ ಬರಗಾಲದಲ್ಲಿ ಮನೇಲಿ ಓಡಾಡೋದು, ಪಾದ ತಣ್ಣಗಾದ್ರೆ, ದೇಹ ಪೂರ್ತಿ ತಣ್ಣಗಾದ್ರೆ, ಹಾರ್ಟ್ ಪೂರ್ತಿ ತಣ್ಣಗಾದ್ರೆ ರಕ್ತ ಸಂಚಲನೆ ಹಾರ್ಟ್ ಅಲ್ಲಿ ಏರುಪೇರು ಆಗಿ ಮತ್ತೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಚಾನ್ಸಸ್ ಇರುತ್ತೆ ಅನ್ನೋಕೆ ಆಗಿದ್ದೇ ಹೇಳ್ತೀರಿ ನಾನು. ಸೊ ಹೀಗಾಗಿ ಹಾರ್ಟ್ ಪೇಷಂಟ್ಗಳು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಅವರಷ್ಟೇ ಅಲ್ಲ, ನಾರ್ಮಲ್ ಪರ್ಫೆಕ್ಟ್ ಇದ್ದೀನಿ ಅನ್ನೋ ವ್ಯಕ್ತಿಗಳು ಕೂಡ ಜಾಗರೂಕತೆಯಿಂದ ಇರಬೇಕು. ಸೊ ಇಷ್ಟೇ ನಾನು ಹೇಳೋದು. ಇದನ್ನೆಲ್ಲ ನಾನು ನಿಮ್ಮ ಹತ್ರ ಹೇಳ್ಕೊಳ್ತಿರೋದು ನಿಮ್ಮ ಹತ್ರ ಹೇಳ್ಕೊತಿರೋದು ಕಣ್ಣಾರೆ ಕಂಡಿದ್ದು, ಡಾಕ್ಟರ್ಸ್ ಎಲ್ಲ ಹೇಳಿದ್ದು, ಬುಕ್ಕಲ್ಲಿ ಓದಿರೋದು. ಇದನ್ನೆಲ್ಲ ಓದ್ಕೋಬೇಕು, ತಿಳ್ಕೋಬೇಕು ಅಂದ್ರೆ ಡಾಕ್ಟರ್ಸೇ ಆಗ್ಬೇಕೇನೆ ಅಂತೇನಿಲ್ಲ. ಕರೆಂಟ್ ಹೋಗಿದೆ, ಕ್ಷಮೆ ಇರ್ಲಿ. ಸೊ ಎಲ್ರೂ ಚೆನ್ನಾಗಿರಿ, ಚೆನ್ನಾಗಿರಿ, ಚೆನ್ನಾಗಿರಿ ಅಷ್ಟೇ. ಚಳಿಗಾಲ ಇದೆ, ತುಂಬಾ ಚೆನ್ನಾಗಿರಿ, ಆರೋಗ್ಯ ಕಡೆ ಗಮನ ಕೊಡಿ. ಇದೇ ನನ್ನ ಯೂಟ್ಯೂಬ್ ಚಾನೆಲ್ನ ಉದ್ದೇಶ. ನಿಮ್ಮ ಆರೋಗ್ಯ ಚೆನ್ನಾಗಿದ್ರೆ ಅದಷ್ಟೇ ನನಗೆ ಸಾಕು, ನನಗೆ ತೃಪ್ತಿ. ಸೊ ಏನೇ ಇರಲಿ, ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.